ರಾತ್ರಿ ಊಟ ಆದಮೇಲೆ ಇದನ್ನು ಕುಡಿದ್ರೆ ದೇಹದ ತೂಕ ಕಡಿಮೆ ಆಗಿದ್ದೇ ಗೊತ್ತಾಗೋದಿಲ್ಲ. ದೇಹದ ಸುತ್ತಳತೆ, ಜೋತು ಬಿದ್ದಂಥ ಸೊಂಟದ ಭಾಗ ಆಗಿರ್ಬೋದು ಅಥವಾ ಹೊಟ್ಟೆ ಭಾಗ ಆಗಿರ್ಬೋದು, ತೊಡೆ ತೋಳಿನ ಭಾಗ, ಹೀಗೆ ಇಡೀ ದೇಹದ ಕೊಬ್ಬು ಕರಗಲಿಕ್ಕೆ ಹೆಲ್ಪ್ ಆಗುತ್ತೆ ಇವತ್ತಿನ ಸಿಂಪಲ್ ಆಗಿರುವಂಥ ಮನೆಮದ್ದು. ಇನ್ನು ಹೊಟ್ಟೆ ವಿಪರೀತವಾಗಿ ಮುಂದೆ ಬಂದಿದೆ, ತುಂಬ ಜೋತು ಬಿದ್ದಿದೆ ಅಂದರೆ ಅದು ಸಹಿತವಾಗಿ ಕರಗತ್ತೆ. ದೇಹದ ಯಾವುದೇ ಭಾಗದಲ್ಲಿ ಬೇಡವಾದಂಥ ಬೊಜ್ಜು ಕೊಬ್ಬು ಹೆಚ್ಚಾಗಿದ್ದರೂ ಕೂಡ ಅದು ಮಂಜಿನಂತೆ ಕರಗಿಸಲು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಇವತ್ತಿನ ಈ ಒಂದು ಸಿಂಪಲ್ ಆಗಿರುವಂಥ ಮನೆಮದ್ದು. ಇನ್ನು ಕೆಲವೊಬ್ಬರು ಇಷ್ಟು ದಪ್ಪ ಆಗಿರ್ತಾರೆ ಅಂದರೆ ಅವರು ತುಂಬ ಇಷ್ಟಪಡುವಂಥ ಯಾವುದೇ ಒಂದು ಡ್ರೆಸ್ ಕೂಡ ಹಾಕ್ಕೊಳ್ಳೋದಕ್ಕಾಗೋದಿಲ್ಲ, ಒಂಥರ ಮುಜುಗರ ಆಗ್ತಾ ಇರತ್ತೆ. ಅಷ್ಟು ಒಂದು ತುಂಬ ದಪ್ಪ ಆಗಿರ್ತಾರೆ, ಅಥವಾ ಹೊಟ್ಟೆ ಆಗಿರ್ಬೋದು ಅಥವಾ ಇಡೀ ಶರೀರ ಕೂಡ ದಪ್ಪ ಆಗಿರತ್ತೆ. ಇವತ್ತಿನ ಮನೆಮದ್ದನ್ನು ಮಾಡಿ ನೋಡಿ ಎಷ್ಟು ಬೇಗ ತೂಕ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ಅಂಥೇಳಿ. ಬರೀ ಹತ್ತರಿಂದ ಹದಿನೈದು ದಿನ ಇದನ್ನು ಕುಡಿದ್ರೆ ಸಾಕು, ಜೋತು ಬಿದ್ದಂಥ ಹೊಟ್ಟೆ ಆರಾಮಾಗಿ ಕರಗಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಮನೆಮದ್ದು. ಇನ್ನು ಇದರ ಜೊತೆಗೆ ತುಂಬ ಜನ ಕೇಳ್ತಾ ಇದ್ದಂಥ ಒಂದು ದೊಡ್ಡ ಪ್ರಶ್ನೆ, ಅದಕ್ಕೆ ತುಂಬ ಸಿಂಪಲಾಗಿ ಆನ್ಸರ್ ಮಾಡ್ತೀನಿ. ನಾವು ಅನ್ನನ ತಿನ್ಬೋದಾ? ಹೌದು, ಖಂಡಿತವಾಗ್ಲೂ ಪ್ರತಿದಿನ ಅನ್ನ ತಿನ್ಬೋದು. ಅನ್ನ ತಿನ್ನೋದ್ರಿಂದ ಖಂಡಿತವಾಗ್ಲೂ ತೂಕ ಹೆಚ್ಚಾಗೋದಿಲ್ಲ. ಇದನ್ನು ಕೇಳಿದರೆ ನಿಮಗೆ ಶಾಕ್ ಆಗ್ಬೋದು. ಹೌದು, ಅನ್ನನ ನಾವು ತಿನ್ನೋದ್ರಿಂದ ಖಂಡಿತವಾಗ್ಲೂ ದೇಹದ ತೂಕ ಹೆಚ್ಚಾಗೋದಿಲ್ಲ. ಆದರೆ ನಾವು ಅದನ್ನು ಸೇವನೆ ಮಾಡುವಂಥ ವಿಧಾನ ಮತ್ತು ಅದರ ಪ್ರಮಾಣ ತಿಳಿದಿದ್ದರೆ ಖಂಡಿತವಾಗ್ಲೂ ನಾವು ಪ್ರತಿದಿನ ಅನ್ನ ತಿಂದರೂ ಕೂಡ ನಮ್ಮ ದೇಹದ ತೂಕ ಹೆಚ್ಚಾಗೋದಿಲ್ಲ. ಅನ್ನನೇ ನಮ್ಮ ಜೀವ ಅಲ್ವಾ? ನಾವು ಪ್ರತಿಯೊಬ್ಬರು ಕಷ್ಟಪಡೋದು ಕೂಡ ತುತ್ತು ಅನ್ನಕ್ಕಾಗಿ ಅಲ್ವಾ? ಹಾಗಾಗಿ ಅದನ್ನು ಬಿಟ್ಟರೆ ಇನ್ನೇನು ಉಳಿಯುತ್ತೆ ಅಲ್ವಾ? ಹಾಗಾಗಿ ಅದನ್ನು ತಿನ್ನುವಂಥ ವಿಧಾನ, ಪ್ರಮಾಣ, ಈ ಒಂದು ಚಿಕ್ಕ ವಿಷಯ ತಿಳಿದಿದ್ದರೆ ಖಂಡಿತವಾಗ್ಲೂ ನಾವು ಪ್ರತಿದಿನ ಅನ್ನ ತಿಂದರೂ ಕೂಡ ನಮ್ಮ ದೇಹದ ತೂಕ ಹೆಚ್ಚಾಗೋದಿಲ್ಲ. ಬೆಳಗ್ಗೆ ಮತ್ತು ಮಧ್ಯಾಹ್ನ ನಾವು ಆರಾಮಾಗಿ ಅನ್ನದ ಸೇವನೆ ಮಾಡ್ಬೋದು. ಅದರಲ್ಲೂ ಮಧ್ಯಾಹ್ನ ಸಮಯದಲ್ಲಿ ಹೊಟ್ಟೆ ತುಂಬ ಎಷ್ಟು ಬೇಕೋ ಅಷ್ಟು ಅನ್ನನ ತಿನ್ಬೋದು. ಆದರೆ ರಾತ್ರಿ ಸಮಯದಲ್ಲಿ ನಾವು ಅನ್ನವನ್ನು ಸೇವನೆ ಮಾಡುವಾಗ ತುಂಬಾ ಯೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ನಾವು ರಾತ್ರಿ ಅನ್ನವನ್ನು ತಿಂದು ಮಲಗೋದ್ರಿಂದ ದೇಹದ ತೂಕ ವಿಪರೀತವಾಗಿ ಹೆಚ್ಚಾಗತ್ತೆ. ಅದರ ಬದಲಾಗಿ ಸ್ವಲ್ಪ ಪ್ರಮಾಣದಲ್ಲಿ ಅನ್ನ, ಸೊಪ್ಪುಗಳಾಗಿರ್ಬೋದು, ಕಾಳುಗಳಾಗಿರ್ಬೋದು, ಇದನ್ನೇ ಹೆಚ್ಚಾಗಿ ತಿನ್ನಬೇಕು. ಅಥವಾ ನಾವು ಬೆಳಗ್ಗೆ ಮಧ್ಯಾಹ್ನ ತಿಂತೀವಿ, ರಾತ್ರಿ ಅನ್ನ ಬಿಡ್ತೀವಿ ಅಂದರೆ ತುಂಬಾ ಒಳ್ಳೆಯದು. ಇಲ್ಲ ತಿನ್ನಲೇಬೇಕು ಅಂತಿದ್ರೆ ಸ್ವಲ್ಪ ತೆಳುವಾಗಿರುವಂಥ ನೀರು ಮಜ್ಜಿಗೆ ಆಗಿರ್ಬೋದು ಅಥವಾ ರಸಮು, ಈ ರೀತಿಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಅದ್ರ ಜೊತೆ ಅನ್ನದ ಸೇವನೆ ತುಂಬಾ ಒಳ್ಳೆಯದು. ಜೊತೆಗೆ ಸೊಪ್ಪು, ತರಕಾರಿ, ಕಾಳು ಪಲ್ಯಗಳು ಇದನ್ನು ಹೆಚ್ಚಾಗಿ ತಿನ್ನೋದ್ರಿಂದ ಖಂಡಿತವಾಗ್ಲೂ ನಾವು ಸ್ವಲ್ಪ ಕೂಡ ಅನ್ನ ತಿಂದರೂ ಕೂಡ ರಾತ್ರಿ ಸಮಯದಲ್ಲಿ ದೇಹದ ತೂಕ ಹೆಚ್ಚಾಗದಂತೆ ನೋಡ್ಕೊಳ್ಳೋದಕ್ಕೆ ಇದು ಬ್ಯಾಲೆನ್ಸ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾವು ತುಂಬ ದಪ್ಪ ಇದ್ದೀವಿ, ತುಂಬ ಬೇಗ ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅನ್ನೋರು ಪ್ರತಿದಿನ ರಾತ್ರಿ ಊಟದ ನಂತರ ಈ ಒಂದು ಗ್ಲಾಸ್ ಕಷಾಯ ಅಥವಾ ಈ ಒಂದು ಲೋಟ ನೀರನ್ನು ನೀವು ಕುಡಿತಾ ಬರೋದ್ರಿಂದ ಹಂಡ್ರೆಡ್ ಪರ್ಸೆಂಟಾಗಿ ದೇಹದ ತೂಕ ವಿಪರೀತವಾಗಿ ಇಳಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಯಾವ ರೀತಿ ತಯಾರಿ ಮಾಡ್ಕೊಳ್ಳೋದು, ಯಾವ ಸಮಯದಲ್ಲಿ ಕುಡಿಬೇಕು ಅಂಥೇಳಿ ನೋಡ್ಕೊಳ್ಳೋಣ. ಈ ರೀತಿ ವಿಡಿಯೋಗಳಿಗಾಗಿ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿ, ಈ ಒಂದು ಸಿಂಪಲ್ ಆಗಿರುವಂಥ ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಒಂದು ನಿಂಬೆಹಣ್ಣು. ನೋಡಿ, ಒಬ್ಬರಿಗೆ ಒಂದು ಅರ್ಧ ಹೋಳ ಆಗೋಷ್ಟು ನಿಂಬೆಹಣ್ಣಾದರೆ ಖಂಡಿತವಾಗ್ಲೂ ದೇಹದ ತೂಕವನ್ನು ಆರಾಮಾಗಿ ಇಳಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಡ್ರಿಂಕ್ ಅನ್ನುವಂಥದ್ದು ರೆಡಿಯಾಗುತ್ತೆ. ಇನ್ನು ಇದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲು ಒಂದು ನಿಂಬೆಹಣ್ಣನ್ನು ತಗೊಳ್ಳಿ, ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಆನಂತರ ಒಂದು ಅರ್ಧ ಭಾಗದಷ್ಟು ನಿಂಬೆಹಣ್ಣನ್ನು ನೋಡಿ ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳಿ. ಅರ್ಧ ಭಾಗದಷ್ಟಾದರೆ ಸಾಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಹಣ್ಣಾಗಿರುವಂಥ ನಿಂಬೆಹಣ್ಣನ್ನು ತಗೊಳ್ಳಿ. ಇನ್ನು ಈ ಒಂದು ನಿಂಬೆಹಣ್ಣು ತೂಕ ಇಳಿಸ್ಕೊಳ್ಳೋದಕ್ಕೆ ತುಂಬ ಒಂದು ಒಳ್ಳೆಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಅದರ ರಸನೂ ಕೂಡ ತುಂಬ ವರ್ಕ್ ಆಗುತ್ತೆ. ಅದ್ರ ಜೊತೆಗೆ ನಾನಿಲ್ಲಿ ಸಿಪ್ಪೆ ಸಮೇತವಾಗಿಯೇ ಹಾಕ್ತಾ ಇದ್ದೀನಿ. ಈ ಒಂದು ಸಿಪ್ಪೆ ಕೂಡ ಒಂದು ಒಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ಈ ಒಂದು ಸಿಪ್ಪೆ ಇನ್ನು ಈ ಒಂದು ನಿಂಬೆಹಣ್ಣಿನ ಸಿಪ್ಪೆನಲ್ಲಿ ಪೆಕ್ವಿನ್ ಎನ್ನುವಂಥ ಒಂದು ಫೈಬರ್ ಅಂಶ ಇರುತ್ತೆ. ಇದು ನಮ್ಮ ದೇಹದ ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಅದೇ ರೀತಿಯಾಗಿ ಅದರ ರಸ ಕೂಡ ತುಂಬಾ ಯೂಸ್ ಆಗುತ್ತೆ. ಹಾಗಾಗಿ ನಿಂಬೆಹಣ್ಣಿನ ಸಿಪ್ಪೆ ಸಮೇತವಾಗಿ ನಾನಿಲ್ಲಿ ತಗೊಳ್ತಾ ಇದ್ದೀನಿ. ಇನ್ನು ಬೊಜ್ಜನ್ನು ವಿಪರೀತವಾಗಿ ಕರಗಿಸ್ಕೊಳ್ಳೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ನಾನು ಕಟ್ ಮಾಡಿ ಇಟ್ಕೊಂಡಿರುವಂಥ ನಿಂಬೆಹಣ್ಣಿನ ಪೀಸ್ಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಇದರ ಜೊತೆಗೆ ನಂತರ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಮೂರರಿಂದ ನಾಲ್ಕು ಆಗುವಷ್ಟು ಕಾಳುಮೆಣಸು. ಒಬ್ಬರಿಗೆ ನಾನಿಲ್ಲಿ ಮಾಡ್ತಾ ಇರೋದ್ರಿಂದ ನೋಡಿ ಒಂದು ಅರ್ಧ ಭಾಗದಷ್ಟು ನಿಂಬೆಹಣ್ಣು ಜೊತೆಗೆ ಒಂದು ನಾಲ್ಕು ಕಾಳುಮೆಣಸು, ಒಬ್ಬರಿಗೆ ಇದಷ್ಟಾದರೆ ಸಾಕಾಗುತ್ತೆ. ಇನ್ನು ಕಾಳುಮೆಣಸನ್ನು ನಾನಿಲ್ಲಿ ಈ ರೀತಿ ಸ್ವಲ್ಪ ತುಂಬ ಪೌಡರ್ ಮಾಡುವಂಥ ಅವಶ್ಯಕತೆ ಇಲ್ಲ, ಈ ರೀತಿ ತರಿ ತರಿಯಾಗಿ ಕುಟ್ಟಿ ತಗೊಳ್ಳಿ. ಇನ್ನು ಈ ಒಂದು ಕಾಳುಮೆಣಸು ನಮ್ಮ ದೇಹದಲ್ಲಿ ಸೇರಿಕೊಂಡಂಥ ಕೊಬ್ಬನ್ನು ತುಂಬ ಫಾಸ್ಟಾಗಿ ಕರಗಿಸೋದಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಚರ್ಮದ ಪದರದಲ್ಲಿ ಒಂದು ಕೊಬ್ಬು ಅಥವಾ ಬೊಜ್ಜು ಏನು ಶೇಖರಣೆ ಆಗಿರುತ್ತೆ ಅದನ್ನು ಸಹಿತವಾಗಿ ಕ್ಲೀನಾಗಿ ತೆಗೆದು ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ಇದರಿಂದ ಜೋತು ಬಿದ್ದಂಥ ಹೊಟ್ಟೆ, ತೊಡೆ, ತೋಳಿನ ಬೊಜ್ಜು ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಯಾರಿಗೆ ಡೆಲಿವರಿ ಆದಮೇಲೆ ಹೊಟ್ಟೆ ಜೋತು ಬಿದ್ದಿರುತ್ತೋ ಅಂಥವರು ಈ ಒಂದು ಕಾಳುಮೆಣಸನ್ನು ಅಂದರೆ ಈ ರೀತಿಯಾಗಿ ಸೇವನೆ ಮಾಡ್ತಾ ಬರೋದ್ರಿಂದ ಜೋತು ಬಿದ್ದಂಥ ಡೊಳ್ಳು ಹೊಟ್ಟೆ ಒಳ ಹೋಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಆ ಒಂದು ಏನು ಹೊಟ್ಟೆ ಭಾಗ ಇರುತ್ತೆ ತುಂಬ ಟೈಟ್ ಆಗುತ್ತೆ, ಅಲ್ಲಿಯ ಚರ್ಮ ಟೈಟ್ ಆಗಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ಕಾಳುಮೆಣಸನ್ನು ಈ ರೀತಿಯಾಗಿ ಸೇವನೆ ಮಾಡ್ತಾ ಬನ್ನಿ, ಇದು ಹಂಡ್ರೆಡ್ ಪರ್ಸೆಂಟಾಗಿ ವರ್ಕ್ ಆಗುತ್ತೆ. ಇನ್ನು ಇದರ ಜೊತೆಗೆ ನಾನು ಒಂದು ಚಿಕ್ಕ ತುಂಡಾಗುವಷ್ಟು ಚಕ್ಕೆ ಪೀಸನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಒಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ಯಾರು ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅಂತಿರ್ತಾರೋ ತುಂಬ ಫಾಸ್ಟಾಗಿ ವೆಯ್ಟ್ ಲಾಸ್ ಆಗಲಿಕ್ಕೆ ಇದು ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಜೊತೆಗೆ ಈ ಒಂದು ಚಕ್ಕೆನಲ್ಲಿ ಆ್ಯಂಟಿ ಮೈಕ್ರೋಬಿಯಲ್ ಅನ್ನುವಂಥ ಒಂದು ಪ್ರಾಪರ್ಟೀಸ್ ಇರುತ್ತೆ. ಇದು ಆ ದೇಹದ ಒಂದು ಹೊಟ್ಟೆಯ ಹಸಿವು ಏನು ಹೆಚ್ಚಾಗ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ವಿಪರೀತ ಹಸಿವಾಗ್ತಾ ಇರೋದ್ರಿಂದ ಕೆಲವೊಬ್ಬರು ವಿಪರೀತ ಏನು ಸಿಗುತ್ತೋ ಅದನ್ನೆಲ್ಲ ತಿಂತಾ ಇರ್ತಾರೆ. ಅದು ಸರಿಯಾಗಿ ಜೀರ್ಣ ಆಗೋದಿಲ್ಲ, ಅದು ಕೊಬ್ಬಾಗಿ ಶೇಖರಣೆ ಆಗುತ್ತೆ. ಚಕ್ಕೆಯ ಸೇವನೆಯಿಂದ ಈ ರೀತಿ ಆಗುವಂಥ ಹಸಿವನ್ನು ಕಡಿಮೆ ಮಾಡುತ್ತೆ, ದೇಹದ ತೂಕವನ್ನು ಇಳಿಸ್ಕೊಳ್ಳೋದಕ್ಕೂ ಹೆಲ್ಪ್ ಆಗುತ್ತೆ, ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗತ್ತೆ, ಜೊತೆಗೆ ಮಲಬದ್ಧತೆ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇದರಿಂದ ವೆಯ್ಟ್ ಲಾಸ್ ಆಗಲಿಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಯಾರು ಒಂದು ವೆಯ್ಟ್ ಲಾಸನ್ನು ತುಂಬ ಫಾಸ್ಟಾಗಿ ಮಾಡ್ಕೊಳ್ಬೇಕು ಅಂತಿರ್ತಾರೋ ಚಕ್ಕೆಯ ಸೇವನೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ನೋಡಿ, ನಾವು ಹಾಕ್ಕೊಂಡಿರೋವಂಥ ಈ ಮೂರು ಪದಾರ್ಥಗಳನ್ನು ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಒಂದು ಐದಾರು ನಿಮಿಷಗಳವರೆಗೆ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ಚೆನ್ನಾಗಿ ರೀತಿಯಾಗಿ ಕುದಿಸ್ಕೊಳ್ಬೇಕು. ಈ ರೀತಿ ಕುದಿಸಿ ಆ ಒಂದು ನೀರನ್ನು ನಾವು ಊಟದ ನಂತರ ಕುಡಿತಾ ಬರೋದ್ರಿಂದ ಆರಾಮಾಗಿ ದೇಹದ ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ಇದು ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಜೊತೆಗೆ ಆ ಒಂದು ಎಲ್ಲೆಲ್ಲಿ ನಮಗೆ ಕೊಬ್ಬು ಹೆಚ್ಚಾಗಿ ಜೋತು ಬಿದ್ದಿರುತ್ತೆ ಚರ್ಮ, ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ, ಅಂದರೆ ಅಲ್ಲಿ ಬೊಜ್ಜು ಕರಗಿ ಆ ಒಂದು ಚರ್ಮ ಆ ಟೈಟ್ ಆಗಲಿಕ್ಕೂ ಕೂಡ ಇವತ್ತಿನ ಈ ಒಂದು ಮನೆಮದ್ದು ಸೂಪರಾಗಿ ವರ್ಕ್ ಆಗುತ್ತೆ. ನೋಡಿ, ಇದು ಈ ರೀತಿಯಾಗಿ ಬಿಸಿ ಬಿಸಿ ಇರೋವಂಥ ಸಮಯದಲ್ಲೇ ನಾವು ಕಾಫಿ ಟೀ ಕುಡಿತೀವಲ್ಲ, ಅದೇ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಕುಡಿತಾ ಬರಬೇಕು. ಇನ್ನು ಯಾವ ಸಮಯದಲ್ಲಿ ಕುಡಿಬೇಕು ಅಂದರೆ, ನಾವು ರಾತ್ರಿ ಊಟ ಆಗಿ ಅರ್ಧ ಗಂಟೆಗಳ ನಂತರ ಈ ಒಂದು ಡ್ರಿಂಕನ್ನು ರೆಡಿ ಮಾಡಿಕೊಂಡು ಪ್ರತಿದಿನ ರಾತ್ರಿ ಮಲಗೋದಕ್ಕೆ ಮೊದಲು ಕುಡಿಬೇಕಾಗತ್ತೆ. ಅಂದರೆ ಊಟದ ಅರ್ಧ ಗಂಟೆಗಳ ನಂತರ ಈ ಒಂದು ಡ್ರಿಂಕನ್ನು ಕುಡೀರಿ. ಈ ರೀತಿ ಮಾಡ್ತಾ ಬರೋದ್ರಿಂದ ಇಡೀ ರಾತ್ರಿಯೆಲ್ಲ ದೇಹದ ಕೊಬ್ಬನ್ನು ಕರಗಿಸ್ಲಿಕ್ಕೆ ಇದು ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಇನ್ನು ತಿಂದಂಥ ಆಹಾರ ಅನ್ನುವಂಥದ್ದು ಸರಿಯಾಗಿ ಜೀರ್ಣ ಆಗಿ ಒಂದೊಳ್ಳೆ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಬೆಳಗ್ಗೆ ಒಂದೊಳ್ಳೆ ಎನರ್ಜಿ ದೇಹದಲ್ಲಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ತುಂಬ ಏನು ದಪ್ಪ ಇರ್ತಾರೆ ಅವರು ತುಂಬ ಬೇಗ ಸಣ್ಣ ಆಗಲಿಕ್ಕೆ ಇವತ್ತಿನ ಮನೆಮದ್ದು ಸೂಪರಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಡಯಟು ಎಕ್ಸಸೈಸು ಏನು ಇಲ್ಲದೇ ಆರಾಮಾಗಿ ಈ ಒಂದು ಡ್ರಿಂಕನ್ನು ನಾವು ರಾತ್ರಿ ಮಲಗೋದಕ್ಕೆ ಮುಂಚೆ ಕುಡಿತಾ ಬಂದರೆ ಖಂಡಿತವಾಗ್ಲೂ ಒಂದು ಹತ್ತರಿಂದ ಹದಿನೈದು ದಿನಗಳಲ್ಲಿ ದೇಹದ ತೂಕವನ್ನು ಕರಗಿಸ್ಕೊಳ್ಳೋದಕ್ಕೆ ಇವತ್ತಿನ ಈ ಒಂದು ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋಂಥ ಈ ಒಂದು ಲೋಟ ಕಷಾಯ ಸೂಪರಾಗಿ ವರ್ಕ್ ಆಗುತ್ತೆ. ಖಂಡಿತವಾಗ್ಲೂ ನೀವು ಕೂಡ ಒಂದು ಹತ್ತರಿಂದ ಹದಿನೈದು ದಿನಗಳವರೆಗೆ ಟ್ರೈ ಮಾಡಿ ನೋಡಿ, ವ್ಯತ್ಯಾಸ ನಿಮ್ಮ ಕಣ್ಮುಂದೆನೇ ಇರುತ್ತೆ. ಹಾಗಾದರೆ ಇವತ್ತಿನ ಈ ಒಂದು ಸಿಂಪಲ್ ಆಗಿರುವಂಥ ಮನೆಮದ್ದು ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.